ಭೇಟಿ ಮಾಡಿಲ್ವಾ, ಎಲ್ಲವ್ರೆ ಹೆಂಗವ್ರೆ ಅಂತ. ಈ ಊರಿಗೆ ನಾನು ಬಂದೇ ಇಲ್ಲ ಒಂದ್ಸರಿನೂ. ಅಣ್ಣಂಗೋಸ್ಕರ ಬಂದೆ. ಇಲ್ಲಿ ಬಂದ ತಕ್ಷಣ ಇಷ್ಟೊಂದು ಪ್ರೀತಿ ನೋಡಿ ಭಾರಿ ಖುಷಿ ಆಯ್ತು. ಇಡೀ ಕರ್ನಾಟಕದಾದ್ಯಂತ ಸ್ನೇಹ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಈ ಸ್ನೇಹದಲ್ಲಿ ಕೊನೆವರೆಗೂ ಹಿಂಗೆ ಉಳಿಸ್ಕೊಂಡು ಹೋಗಕ್ಕೆ ಪ್ರಯತ್ನ ಪಡ್ತೀವಿ. ಪ್ರಯತ್ನ ಅಲ್ಲ,
ಇದ್ದೇ ಇರ್ತೀವಿ. ಆಲ್ರೆಡಿ ಬಿಗ್ ಬಾಸ್ ಮನೆಯಲ್ಲೇ ಇದ್ದು ಜಯಿಸ್ಕೊಂಡ್ ಬಂದಿದ್ರಿ, ಇನ್ನು ಹೊರಗಿನ ಜಗತ್ತಲ್ಲಿ ಆಗಲ್ವಾ? ಫ್ರೆಂಡ್ಶಿಪ್ ಅನ್ನೋದಕ್ಕನ್ನ ಒಂದು ಬ್ರದರ್ಲಿ, ನಾನು ಒಂದು ಅಣ್ಣ ತಮ್ಮಂದ್ರ ತರ ನಾವಿರೋದು. ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿಲ್ಲ ಅಂದ್ರೂ ನಾವು ಅಷ್ಟೇ ಇದ್ರಲ್ಲಿ ಇದೀವಿ. ಎಷ್ಟೋ ಅಡಚಣೆಗಳು ಬರ್ತದೆ, ಇದ್ರೂನು ನಾವ್ ಅದನ್ನೆಲ್ಲ ಜಯಿಸ್ಕೊಂಡ್ ಬಂದಿದ್ದೀವಿ.
ಆಮೇಲೆ ಇಡೀ ಕರ್ನಾಟಕ, ಒಂದ್ ನಿಮಿಷ ಇರಿ, ಒಂದ್ 2 ನಿಮಿಷ ಹೇಳ್ಬಿಡ್ತೀನಿ.
ಭಾಷಣ ತರ ಮಾಡ್ಬೇಡ.
ಅದಕ್ಕೆ ಇದೊಂದು ಸೆಗ್ಮೆಂಟ್ ಸಪ್ರೇಟ್ ಹೇಳ್ತೀನಿ ನಾನು. ಆಮೇಲೆ ನಿನ್ನೆ ಪ್ರೋಗ್ರಾಮ್ಗೆ ಹೋಗಿದ್ದೆ, ಸ್ಕೂಲ್ ಪ್ರೋಗ್ರಾಮ್ಗೆ. ಅಲ್ಲಿ ನನ್ಗಿಂತ ಅಣ್ಣನ್ ಕೇಳ್ತಾವ್ರೆ, ಹಳ್ಳಿಕಾರ್ ಹಳ್ಳಿಕಾರ್ ಜೈ, ಹಳ್ಳಿಕಾರ್ ಜೈ ಇದ್ರು ಚಿಕ್ಕ ಚಿಕ್ಕ ಮಕ್ಳೆಲ್ಲ. ಭಾರಿ ಖುಷಿ ಆಯ್ತು ನನಗೆ. ಹಂಗಾಗಿ ಬಂದಿದ್ದೀನಿ, ಅಣ್ಣ ನೋಡಾಯ್ತು, ಖುಷಿ ಆಗ್ತೈತೆ. I love you ಅಣ್ಣ, I love you.